ಡೆಂಗ್ಯೂ ಮಹಾಮಾರಿ ಹೆಚ್ಚುತ್ತಿರುವ ಹಿನ್ನೆಲೆಅಧಿಕಾರಿಗಳ ಸಭೆ ನಡೆಸಿದ ಶಾಸಕ ಎಚ್.ಪಿ.ಸ್ವರೂಪ್‌ಪ್ರಕಾಶ್. ಹಾಸನದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಕಚೇರಿಯಲ್ಲಿ ಸಭೆ ನಡೆಸಿದ ಶಾಸಕ ಎಚ್.ಪಿ.ಸ್ವರೂಪ್‌ಪ್ರಕಾಶ್. ಡೆಂಗ್ಯೂ ಉಲ್ಬಣಿಸುತ್ತಿದ್ದು ಎಲ್ಲಾ ಇಲಾಖೆಗಳು ಪರಸ್ಪರ ಹೊಂದಾಣಿಕೆಯಿಂದ ಕೆಲಸ ಮಾಡಿ. ನಗರಸಭೆಯವರು ಹಾಸನ ನಗರದಲ್ಲಿ ಸ್ವಚ್ಛತೆಗೆ ಆದ್ಯತೆ ನೀಡಬೇಕು. ಖಾಲಿ ಜಾಗದಲ್ಲಿ ಕಸ ಬಿಸಾಡುವವರಿಗೆ ಎಚ್ಚರಿಕೆ ನೀಡಿ. ನರ್ಸಿಂಗ್ ಕಾಲೇಜಿನ ವಿದ್ಯಾರ್ಥಿಗಳನ್ನು ಲಾರ್ವಾ ಪರೀಕ್ಷೆ ಮಾಡಲು ಬಳಸಿಕೊಳ್ಳಿ. ಶಾಲಾ ಮಕ್ಕಳು ಹೆಚ್ಚು ಡೆಂಗ್ಯೂ ಜ್ವರಕ್ಕೆ ತುತ್ತಾಗುತ್ತಿದ್ದಾರೆ. ಡೆಂಗ್ಯೂ ಹರಡದಂತೆ ಕ್ರಮ ಕೈಗೊಳ್ಳಿ ಎಂದು ಸಭೆಯಲ್ಲಿ ಸೂಚನೆ ನೀಡಿದರು.
ಆಗಿರ್ಬೋದು ಮತ್ತು ಬೇರೆ ಬೇರೆ ಯಾವುದು ಇತರ ಅಂಗಡಿಗಳಿಗೆ ಆಗಿರುತ್ತೆ, ಕಸವನ್ನು ಕೆಲವು ಚರಂಡಿಗೆ ಹಾಕ್ತಾರೆ, ಮುಚ್ಚಳಿಗೆ ಹಾಕ್ತಾರೆ, ಬ್ಲಾಕ್ ಆಗುತ್ತೆ. ಈಗಾಗಲೇ ಎಲ್ಲರೂ ಕೂಡ ಸಾರ್ವಜನಿಕರು ತಮ್ಮ ಮೇಲೆ ಯಾರೂ ಒತ್ತಡನ ಹಾಕಲ್ಲ ಅಧಿಕಾರಿಗಳ ಮೇಲೆ. ಇಲ್ಲ ರಾಜಕಾರಣಿಗಳನ್ನ ನಮ್ಮನ್ನ ಎಲ್ಲ ದೂರ್ತಾರೆ, ಯಾಕೆಂದರೆ ಕಸ ವಿಲೇವಾರಿ ಆಗ್ತಿಲ್ಲ ಮತ್ತೊಂದು ಅಂತ ದೂರ್ತಾರೆ. ಹಾಗಾಗಿ ನೀವುಗಳು ಹೆಲ್ತ್ ಇನ್ಸ್ಪೆಕ್ಟ್ರು ಇವುಗಳೆಲ್ಲ ಬರೀ ಏನು ಮಾಡ್ತೀರಾ, ಹೋಗಿ ಯಾವ್ದೋ ಪಾಪದವ್ರ ಅಂಗಡಿಯವರು ಮುಂದೆ ಏನಾದ್ರು ಹಾಕೊಂಡ್ರು, ಬೋರ್ಡ್ ಹಾಕೊಂಡ್ರು, ಬೋರ್ಡ್ ತೆಗೆದು ಫೋಟೋಗೆ ಇದು ಮಾಡ್ಕೊಡ್ತೀರಾ. ಹಾಗಾಗಿ ಸ್ವಚ್ಛತೆಗೆ ತಾವೆಲ್ಲ ಒತ್ತು ಕೊಡಬೇಕು. ಕೆಲಸ ಮಾಡ್ತಾ ಇಲ್ಲ ಅಂತ ಹೇಳ್ತಾ ಇಲ್ಲ ನಾನು, ಇನ್ನೂ ಒತ್ತಡ ಸ್ವಲ್ಪ ಜಾಸ್ತಿ ಇದನ್ನಾಗಿ ಕೆಲಸನ ಮಾಡಬೇಕು ಅಂತ ತಮಗೆಲ್ಲ ಹೇಳ್ತಾ, ಈಗಾಗಲೇ ಏನು ಅಂಗಡಿ ಫಸ್ಟು ಕೋಳಿ ಅಂಗಡಿ ಏನಿದೆ ಸರ್, ಎಲ್ಲರಿಗೂ ನೋಟಿಸ್ ಕೊಡಿಸಿ ಕಸವನ್ನು ಹಾಕ್ಲಿಕ್ಕೆ ಯಾವ ರೀತಿ ಬೇಕು ಅಂತ. ಈ ಹಿಂದೆ ಒಂದು ಸಕಲೇಶಪುರದವರು ಯಾರೋ ಒಂದು ಅಲ್ಲೊಂದು ಕೋಳಿದೊಂದು ಇದು ಮಾಡಿದ್ದಾರೆ, ಅದು ಏನು ಕಸ ಕೋಳಿದು ಮತ್ತು ಇತರೆ ಕಸಗಳಿದೆಯಲ್ಲ ಸರ್, ಅದು ದೊಡ್ಡ ಮಂಗಳೂರವರು ತಗೊಂಡು ಹೋಗ್ತಾ ಇದ್ರು ಸರ್. ಅಲ್ಲಿ ಅದು ಏನೋ ಒಂದು ಫೀಡ್ ಮಾಡೋಕ್ಕೆ ಅನ್ಸುತ್ತಲ್ಲ, ಈಗ ನಾಯಿಗಳಿಗೆ ಇದಕ್ಕೆ ಬರುತ್ತಲ್ಲ ಸರ್ ಪ್ರಾಣಿಗಳಿಗೆ, ಅದಕ್ಕೆ ಫೀಡ್ ಮಾಡೋಕ್ಕೆ ಕೋಳಿ ಅಂಗಡಿಯವ್ರದ್ದು ಕಸ ಎಲ್ಲ ಮಂಗಳೂರವ್ರು ತೊಗೊಂಡು ಹೋಗ್ತಾಯಿದ್ರು. ನಮ್ಮದೇನೋ ಸ್ವಲ್ಪ ಇಲ್ಲಿ ಲೋಕಲ್ ಸಮಸ್ಯೆಯಾಗಿ ಅವ್ರನ್ನ ವಾಪಸ್ ಕಳಿಸಿದ್ರು. ಈ ರೀತಿ ಯಾವ್ಯಾವ ಥರ ನಾವು ಕಸ ವಿಲೇವಾರಿನ ಯಾವ ರೀತಿ ಮಾಡ್ಬೋದು ಅಂತ ತಾವು ಮಾಡಬೇಕು. ಈಗಾಗಲೇ ಕಸ ವಿಲೇವಾರಿಗೆ ಆಗಲೇ ಟೆಂಡರ್ ಕೂಡ ಆಗಿರಬೇಕು ಇದರಿಂದ ಸ್ವಚ್ಛ ನಮ್ಮ ಸೆಂಟ್ರಲ್ ಗೌರ್ಮೆಂಟಿಂದ ಲೆಗಸಿ ವೇಸ್ಟು ಆಗಲೇ ಮತ್ತು ಈಗಾಗಲೇ ಲ್ಯಾಂಡ್ ಆರ್ಮಿ ಕೂಡ ಬಂದಿದೆ ಸರ್. ಜಿಲ್ಲಾ ಪಂಚಾಯತ್ ಫಾಲೋಅಪ್ ಮಾಡಬೇಕು ಸರ್. ಈಗ ತಮ್ಮಗಳಿಗೆ ನಿಮ್ಮ ನಿಮ್ಮ ಡಿಪಾರ್ಟ್ಮೆಂಟಲ್ಲಿ ಏನೇನು ನಡೀತಿದೆ ಕೆಲಸ ಅಂತ ತಮಗೆ ಗೊತ್ತಿರಲ್ಲ. 1.5 ಕೋಟಿ ಹಣ ಬಂದಿದೆ ನೋಡಿ, ಇದು ಆಗಲೇ ನಿಮ್ಮ ವೇಸ್ಟ್ ಇದೆಯಲ್ಲ ಆಗಲೇ ಅಲ್ಲಿ ಅದನ್ನು ಕಸ ವಿಲೇವಾರಿ ಮಾಡೋಕ್ಕೆ ಹಣ ಬಂದಿದೆ, 1.5 ಕೋಟಿನೂ ಬಂದಿದೆ ಸರ್ ಜಿಲ್ಲಾ ಪಂಚಾಯತಿಂದ. ಲ್ಯಾಂಡ್ ಆರ್ಮಿ ಕೊಟ್ಟಿದ್ದಾರೆ, ಅಪ್ರೂವಲ್ಗೆ ಹೋಗ್ತದೆ. ಅವೆಲ್ಲ ನೀವು ಅಪ್ರೂವಲ್ ಮಾಡಿಸ್ಕೊಂಬಂದು ಕೆಲಸ ಶುರು ಮಾಡಿಸ್ಬೇಕಲ್ಲ ಸರ್. ಹೌದು ನೋಡಿ, ಜೆಡ್ಪಿಯಿಂದ ಲೆಟ್ರ್ ಕೊಡ್ತೀವಿ. ಇದೇನು ರೀ ಲೆಟ್ರ್ ಅದು? ಅಲ್ಲೇ ಇಟ್ಬಿಡಿ, ಆಫೀಸಲ್ಲೇ ಇಟ್ಟು ತರಬೇಡಿ, ಕೊಡಿ, ವಾಟ್ಸಪ್ಪಲ್ಲಿ ಕಳಿಸಿ ನೋಡಿ ಸರ್, ಅದು ಚೆಕ್ ಮಾಡಿಸಿ ಅಪ್ರೂವಲ್ ಏನೋ ಬಂದಿದೆ ನೋಡಿ ಲ್ಯಾಂಡ್ ಆರ್ಮಿಗೆ. ಇಲ್ಲ, 1.5 ಕೋಟಿ ಬಂದಿದೆ ಸರ್. ಈಗ.
ಹೇಳಿಲ್ಲ ಹೇಳಿದ್ರೆ. ಅದರಲ್ಲಿ ಬಂದು 81,400.
ಅಷ್ಟೇ. ಡೆಂಗ್ಯೂ ಬರ್ತಾರೆ ಜಾಸ್ತಿ ಇದೆ ಸರ್.
ಸಿಟಿ ಒಳಗೆ ತುಂಬ ಇದೆ ಸರ್ ಅದು. ಸುಮಾರು ಸರಿ ಸುಮಾರು ಹಿಂಗೆಲ್ಲ.
ಡೆಂಗ್ಯೂ ಬಗ್ಗೆ ತಡೆಗಟ್ಟೆ ಕ್ಯಾಂಪ್ ಪ್ರೋಗ್ರಾಮ್ಗಳು ಮಾಡ್ತಾ ಇಲ್ಲ ಅಂತ ನನ್ನ ಭಾವನೆ ಸರ್. ಏನು ಮಾಡ್ತಾ ಇಲ್ಲ ಸರ್ ಯಾರು? ಹಳ್ಳಿಗಳಿಗೆ ಹೋಗಿ ಏನಾದ್ರು ಪ್ರೋಗ್ರಾಮ್ ಆಫೀಸಲ್ಲಿ
ಸುಮಾರು ಇದೆ ಸರ್ ಅದು.
ಎಲ್ಲಿ ಹೆಲ್ತ್ ಇನ್ಸ್ಪೆಕ್ಟರ್ ಒಬ್ರು ಯಾರು ಬಂದಿದ್ದಾರೆ? ಇಲ್ಲಿ ಮಂಜುನಾಥ್ ಕಾಣ್
ಚೇತನ್ ಈಗ ಆಚೆ ಹೋದ.
ಸರ್, ನಿಮ್ಮದು ಜವಾಬ್ದಾರಿ ನಿಮ್ಗೆ ಜಾಸ್ತಿ ಇರಬೇಕು. ನೀವು ಇದ್ದೀರಾ ಅಂತಾನೆ ನಮ್ಮ ನಗರಸಭೆಯಲ್ಲಿ ನೀವು ಇದ್ದೀರಿ ಅಂತಲೇ ಯಾರಿಗೂ ಗೊತ್ತಿಲ್ಲ.
ಮಾಡ್ತಾ ಇದ್ದೀವಿ ಸರ್.
ಡೆಂಗ್ಯೂ ವಿಚಾರದಲ್ಲಿ ತಮ್ಮ ಪಾತ್ರ ಜಾಸ್ತಿ ಇರುತ್ತೆ. ಏನು ಸ್ಟೆಪ್, ಏನು ಇದು ತೊಗೊಂಡಿದ್ದೀರಿ ನೀವೀಗ?
ಪ್ರತಿನಿತ್ಯ ಎಲ್ಲ ವಾರ್ಡ್ಗಳಿಗೆ
ಬೆಳಗ್ಗೆ ಹೊತ್ತು ಯಾವ ವಿಸಿಟ್ ಮಾಡೋದು ನೋಡೇ ಇಲ್ಲ ನೀವು.
ಬರ್ತಾ ಇರ್ತೀವಿ ಸರ್ ಡೈಲಿ.
ಎಲ್ಲಿ ಬರ್ತೀರಿ ಸರ್?
ಕೆಮಿಕಲ್ ಸ್ಪ್ರೇ ಎಲ್ಲ ವಾರ್ಡ್ಗೂ ಮಾಡಿ ಸರ್.
ಮಾಡಿಸಿ ಫಸ್ಟು ಸ್ಕೂಲು ಕಾಲೇಜಲ್ಲಿ ಮಾಡಿಸಿ ಸರ್. ಫಸ್ಟು ಪ್ರೈಮರಿ ಸ್ಕೂಲ್ ಎಲ್ಲೆಲ್ಲಿದೆ ಸಿಟಿ ನಗರದಲ್ಲೂ ಅಷ್ಟೇ. ಈಗ ನಾವು ಮೊನ್ನೆ ಎಲ್ಲ ಕ್ಲೀನ್ ಮಾಡಿಸಿದ್ದಾಯ್ತು. ಅದು ನೀವು ಹೇಳಿದ್ರೆ ಸರ್, JCB ಅಲ್ಲೆಲ್ಲ ಯಾವ್ದು ಸ್ಕೂಲ್ ಅದು?
ಸ್ಕೂಲು ಇದು ಆಡ್ವಳ್ಳಿ ಸ್ಕೂಲು, ಆಡ್ವಳ್ಳಿ
ಆಡ್ರೋಡಲ್ಲಿ.
ವುಮೆನ್ಸ್ ಕಾಲೇಜು ಇದೆ.
ನೀವು ಯಾವುದು ಸ್ಕೂಲ್ಗಳನ್ನ, ಈಗ ಮಕ್ಳಿಗೆ ಅಂತಾನೆ ಡೆಂಗ್ಯೂ ಬರೋದು ಜಾಸ್ತಿ. ಸ್ಕೂಲ್ ಸುತ್ತಮುತ್ತ ಏನು ಗಿಡಗಳು ಬೆಳೆದಿದೆ ಅದನ್ನೆಲ್ಲ ಕ್ಲೀನ್ ಮಾಡಿಸೋ ಜವಾಬ್ದಾರಿ ನಿಮ್ದಲ್ವಾ? ನಾವು ಹೋಗಿ ಮಾಡಿಸ್ಬೇಕಲ್ಲ. ಹಾಂ, ಏನು ಮಾಡ್ತಿದ್ದೀರಾ ಸರ್?
ಮಾಡ್ತಾ ಇದ್ದೀವಿ.
ಎಲ್ಲಿ ಹೆಲ್ತ್ ಇನ್ಸ್ಪೆಕ್ಟರ್ಗಳಲ್ಲಿ? ಮಂಜುನಾಥ್ ಇಲ್ಲಿ, ನಿಮ್ಮ ಹೆಸರೇನ್ರಿ? ನಿಮ್ಮನ್ನು ನೋಡೇ ಇಲ್ವಲ್ರಿ ನಾವು. ಪ್ರಸಾದವ್ರೆ, ಮಂಜುನಾಥ್ ಇಲ್ಲಿ.
ಬರ್ತೀನಿ ಅಂತ ಬಂದು ಆರಾಮಿದೆ ಅಂತ.
ಈಗ ನಾಳೆಯಿಂದ ಎಲ್ಲರೂ ಹೆಲ್ತ್ ಇನ್ಸ್ಪೆಕ್ಟರ್ಗಳು ಬೆಳಗ್ಗೆನೆ 6 ಗಂಟೆಗೆ ಎದ್ದು ಫಸ್ಟು ಸ್ಕೂಲಿಂದ ಶುರು ಮಾಡಿರಿ. ಎಲ್ಲೆಲ್ಲಿ ಪ್ರೈಮರಿ ಸ್ಕೂಲ್ ಇದೆ, ಹೈಸ್ಕೂಲ್ ಇದೆ, ಎಲ್ಲ ಫಸ್ಟು ಸ್ಕೂಲ್ ಸುತ್ತಮುತ್ತ ಎಲ್ಲ ಏನು ಗಿಡಗಳು ಬೆಳೆದಿದೆ ಎಲ್ಲ ಕ್ಲೀನ್ ಮಾಡಿಸಿ, ಚರಂಡಿ ಇರ್ಬೋದು, ಮತ್ತೊಂದು ಇರ್ಬೋದು, JCB ಎಷ್ಟು JCB ಇದೆ ಸರ್ ಈಗ?
ಸರ್, ಈಗ ಮೂರು
ಈಗ ಟೆಂಡರ್ ಕರೆದಿದ್ದಲ್ಲ ಸರ್, ಒಂಚೂರು ಬೇಗ ತರಿಸಿ ಸರ್ ಎಲ್ಲ
ಮೂರು ಇದೆ. ಈ ಸದ್ಯಕ್ಕೆ ಆಲ್ರೆಡಿ ಮೇಲೆ ಸರ್, ಎರಡನ್ನು ಯೂಸ್ ಮಾಡೋದು. ಅದು ಪ್ಲಸ್ ಇವಾಗ ಅಂಗನವಾಡಿ ಇದಾಗುತ್ತೆ.
ಮಾಡಿಸಿ ಸರ್ ಒಂಚೂರು.
ನಾವು ಒಂದು ಅಂಗನವಾಡಿ.
ನೀವೆಲ್ಲ ಏನು ಮಾಡ್ತೀರಾ, ಅಂಗಡಿ ಯಾರ್ದಾರಿದೆ ಮುಂದೆ ಯಾರು ಇರ್ತಾರೆ ಅದ್ರ ಮೇಲೆ ಇದು ಮಾಡ್ತಾರೆ. ಬರೋ ಫೀಟ್ ರೋಡಲ್ಲಂತೂ ಹೋಗಂಗೇ ಇಲ್ಲ.
ಸರ್, ಡೈಲಿಗೆ
ಮೊನ್ನೆ ಸತ್ಮಂಗ್ಲಾಗ ಹೋಗಿದ್ದೀನಿ, ಅಲ್ಲಿ ಹೌಸಿಂಗ್ ಬೋರ್ಡು ಫುಲ್ಲು ಕಸ ಹಾಕಿದ್ದಾರೆ. ನಿಮ್ಮ ಜವಾಬ್ದಾರಿ ಅಲ್ವಾ ಸರ್, ಮಾಡಬೇಕಲ್ವ ಸರ್? ಹಾಂ, ನಾಳೆಯಿಂದ ಬೆಳಗ್ಗೆನೆ ನಾನು ಬರ್ತೀನಿ ನಾಳೆಯಿಂದ.
ಈಗ ನಮ್ಮಲ್ಲಿ ನಮ್ಮ ಜಿಲ್ಲೆಯಲ್ಲಿ ಒಟ್ಟು 224.
ಕೆಲವು ಒಂದು ನಗರ ಭಾಗದಲ್ಲಿ ಕೆಲವು ಏರಿಯಾದಲ್ಲಿ ವಿಸಿಟ್ ಮಾಡಿದಾಗ ಏನಾಗುತ್ತೆ, ಈ ಅಫಿಷಿಯಲ್ಸ್ ಏನು ಮಾಡ್ತಾರೆ, ಬೆಳಗ್ಗೆ ಬೇಗ ಆಫೀಸ್ಗೆ ಹೋಗ್ಬೇಕಾಗಿರುತ್ತೆ, ಕಸವನ್ನು ಅವರು ವೆಹಿಕಲ್ಗೆ ಹಾಕ.